ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ವೀಕ್ಷಕರೇ, ಹಜರತ್ ಸೈಯದ್ ಅತಾವುಲ್ಲಾ ಶಾ ಖಾದ್ರಿ ಉರ್ಫ್ ನಾಡಬಂದ್ ಶಾ ವಲಿ ಖಾದ್ರಿ ರೆಹಮತುಲ್ಲಾ ಅಲೈರವರ ಸಂದಲ್ ಉರ್ಸ್ ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಲಿದೆ.
ನಮಸ್ಕಾರ ವೀಕ್ಷಕರೇ. ದಕ್ಷಿಣ ಭಾರತದ ಕಾಶಿ ಎಂದು ಪ್ರಸಿದ್ಧವಾದ ಕರ್ನಾಟಕದ ಹೃದಯ ಭಾಗ ದಾವಣಗೆರೆ ಜಿಲ್ಲೆಯ ಹರಿಹರ ನಗರದಲ್ಲಿ ತಮ್ಮೆಲ್ಲ ವೀಕ್ಷಕರಿಗೂ ಸ್ವಾಗತ. ಸೂಫಿ ಸಂತು ನಾಡ ಹರಿಹರದಲ್ಲಿ ಇವತ್ತು ನಾವು ಹಜರತ್ ಸೈಯದ್ ಅತಾವುಲ್ಲಾ ಶಾ ಖಾದ್ರಿ ಅವ್ರ ದರ್ಗಾಕ್ಕೆ ಇವತ್ತು ಭೇಟಿ ಕೊಡೋಣ ಬನ್ನಿ. ಮೈಸೂರು ಪ್ರಾಂತದ ಕೊನೆಯ ಭಾಗವಾಗಿರತಕ್ಕಂತಹ ಹರಿಹರ ನಗರದ ಹಜರತ್ ಸೈಯದ್ ನಾಡಬಂದ್ ಶಾವಲಿ ದರ್ಗಾಕ್ಕೆ ಇವತ್ತು ನಾವು ಭೇಟಿ ಕೊಡೋಣ ಬನ್ನಿ. ಹೌದು ವೀಕ್ಷಕರೇ, ಇವರು ಆಲೆ ಔಲಾದೆ ಹುಸೇನಿ ಅಂತ ಇವರಿಗೆ ಹೇಳ್ತಾರೆ ಮತ್ತು ಇವರು ಹಜರತ್ ಖಾಜಾ ಬಂದೇನವಾಜ್ ಅವರ ವಂಶಸ್ಥರು ಅಂತ ಮಾಹಿತಿ ಇದೆ. ಇವರು ಬಿಜಾಪುರದ ಕಾಶಂಪೀರವರ ಖಿಲಾಫತೆಯ ಇವರು ಬಂದಿದ್ದು ಅದು ಒಂದು ವಿಶೇಷವಾಗಿದೆ. ಬನ್ನಿ ವೀಕ್ಷಕರೇ. ವೀಕ್ಷಕರೇ, ಮೇ 28, 29, 30ರಂದು ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ಗಂಧ, ಕವಲಿ ಮತ್ತು ಅನ್ನ ಸಮರ್ಪಣೆ ಕಾರ್ಯಕ್ರಮ ಇರುತ್ತೆ. ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಉರುಸ್ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಹಜರತ್ ಸೈಯದನ ಅತಾವುಲ್ಲಾ ಶಾ ಖಾದ್ರಿ ನಾಡಬಂದ್ ಶಾ ವಲಿ ರಹಮತುಲ್ಲಾ ಅಲೆ ಅವರ ದರ್ಗಾಕ್ಕೆ ಬನ್ನಿ, ಇವರ ಆಶೀರ್ವಾದ ಪಡಿಬೇಕನ್ನು ತಮ್ಮಲ್ಲಿ ಮನವಿ ಮಾಡುತ್ತೇನೆ. ನಮಸ್ಕಾರ.